ಮೊತ್ತ ಮೊದಲು ಇತಿಹಾಸವುಳ್ಳ ಈ ಮನೆಯಲ್ಲಿ ಇಂದು ನಾವು ಪೂಜೆಗೈದ ಸೀತಾರಾಮಚಂದ್ರ, ಚಂದ್ರಮೌಳೇಶ್ವರ, ರಾಜರಾಜೇಶ್ವರಿಯೇ ಮೊದಲಾದ ಎಲ್ಲ ದೇವರುಗಳ ಅನುಗ್ರಹವು ಈ ಪುರಾಣಿಕರ ಕುಟುಂಬದವರೆಲ್ಲರಿಗೂ ಹಾಗೆಯೇ ಇಲ್ಲಿ ಸೇರಿದ ಸಮಸ್ತರಿಗೂ ಸದಾ ಇರಲಿ ಎಂಬುದಾಗಿ ಹಾರೈಸ್ತೇವೆ. ಮತ್ತು ಪುರಾಣಿಕರ ಕುಟುಂಬದವರಿಗೆ ವಿಶೇಷವಾಗಿ ಈ ಅಮ್ಮನವರ ಆಶೀರ್ವಾದ, ಮಠದ ದೇವತೆಗಳ ಆಶೀರ್ವಾದ, ಪೂರ್ವಜರ ಆಶೀರ್ವಾದ, ದೊಡ್ಡ ಚರಿತ್ರೆ ಇರ್ತಕ್ಕಂಥ ಕುಟುಂಬ ಇದು. ಪೂರ್ವಜರ ಆಶೀರ್ವಾದ ಸಂಪೂರ್ಣವಾಗಿ ಇರಲಿ. ಅವರು ಮುಂದೆ ದೊಡ್ಡ ಕಾರ್ಯ ಕಾರ್ಯವನ್ನು ಮಾಡಲಿಕ್ಕಿದೆ, ದೊಡ್ಡ ಸೇವೆಗಳನ್ನು ಇನ್ನು ಮುಂದೆ ಮಾಡಲಿಕ್ಕಿದೆ. ಶಕ್ತಿಯನ್ನು ಅವರ ಪೂರ್ವಜರು, ಈ ಪೀಠದ ಪೂರ್ವಜರು ಮತ್ತು ಈ ದೇವತೆಗಳು ಕೊಡಮಾಡಬೇಕು ಎಂಬುದಾಗಿ ನಾವು ಹಾರೈಸುವಂಥದ್ದು. ಈ ಸ್ಥಳಕ್ಕೆ ದೊಡ್ಡ ಚರಿತ್ರೆ ಇದೆ, ವೈಭವದ ಚರಿತ್ರೆ ಇದೆ. ಇದೇನು ತುಂಬ ಸರಳವಾಗಿ ಒಂದು ಸಾದಾ ನಡೆದಂಥ ವ್ಯವಸ್ಥೆ ಅಲ್ಲ ಇದು. ತುಂಬ ಚೆನ್ನಾಗಿ, ತುಂಬ ವೈಭವವಾಗಿ, ತುಂಬ ಶಾಸ್ತ್ರಬದ್ಧವಾಗಿ, ಪಾರಂಪರಿಕವಾಗಿ ನಡೆದಿರ್ತಕ್ಕಂಥ ವ್ಯವಸ್ಥೆ. ಈ ಕುಟುಂಬದವರು ಕೂಡ ಹಾಗೆ ಗುರುಗಳನ್ನು ಸಾಲು ಸಾಲಾಗಿ ಕೊಟ್ಟಿರ್ತಕ್ಕಂಥ ಒಂದು ಕುಟುಂಬವು ಕೂಡ ಹೋದಿದು. ಪುರಾಣಿಕರ ಕುಟುಂಬಕ್ಕೆ ಆ ಪುಣ್ಯ ತುಂಬ ಇದೆ. ಆದರೆ ಅದೆಲ್ಲವೂ ಇಂದು ಇವತ್ತು ಗತವೈಭವವಾಗಿದೆ. ಪಳೆಯುಳಿಕೆಗಳು ಮಾತ್ರ ಸುತ್ತಮುತ್ತ ಕಾಣ್ತಾ ಇದ್ದಾವೆ. ಮಠದ ಸ್ಥಳವನ್ನೆಲ್ಲ ಮಠದವರು ಒಂದು ಕಾಲದಲ್ಲಿ ದೇವಸ್ಥಾನ ಕೊಟ್ಟರು ಈ ಪುರಾಣಿಕರ ಕುಟುಂಬದವರು ಎಂಬುದಾಗಿ ಇತಿಹಾಸ ಹೇಳುವಂಥದ್ದು. ತಪ್ಪೇನಲ್ಲ. ಉಪ್ಪುಂದ ದುರ್ಗಾ ಪರಮ ದುರ್ಗಾ ಪರಮೇಶ್ವರಿಯು ಕೂಡ ತುಂಬ ಮಹಿಮೆ ಉಳ್ಳಂಥ ದೇವರು. ಆ ದೇವರಿಗೆ ಏನೇ ಕೊಟ್ಟರು ಅದು ಹೆಚ್ಚಲ್ಲ, ಭಾರ ಅಲ್ಲ. ಆದರೆ ಮಠ ಮತ್ತೆ ಚಿಗುರಬೇಕು. ಸಂಸ್ಥಾನದ ಅಪೇಕ್ಷೆ ಏನು ಅಂದರೆ ಇಲ್ಲಿ ಮಠ ಅದು ಪುನರುಜ್ಜೀವಿತ ಆಗಬೇಕದು. ಅದು ಬರೇ ಒಂದು ಆಶಂಸೆ ಅಲ್ಲ, ಅದು ಆಗಿಯೇ ಆಗ್ತದೆ. ಅದು ಇಲ್ಲಿ ಮಠ ಪುನಃ ಅಸ್ತಿತ್ವಕ್ಕೆ ಬಂದೇ ಬರ್ತದೆ. ಈ ಈ ನಮ್ಮ ಮಾತನ್ನು ನೀವೆಲ್ಲರೂ ಕೂಡ ಇವತ್ತು ದಾಖಲೆ ಮಾಡಿ ಇಟ್ಕೊಳ್ಬೇಕು. ಮುಂದೆ ಬರುವ ದಿನಗಳಲ್ಲಿ ಖಂಡಿತವಾಗಿಯೂ ಮಠ ಇಲ್ಲಿ ಪುನರುಜ್ಜೀವನ ಆಗ್ತದೆ, ಆಗಬೇಕು. ಅದು ಅದು ಆಗಬೇಕಾಗಿರುವಂಥದ್ದು ಈ ಕುಟುಂಬಕ್ಕೂ ಮುಖ್ಯ, ಸಂಸ್ಥಾನಕ್ಕೂ ಕೂಡ ಮುಖ್ಯ ಅದು. ಯಾಕೆಂದರೆ ನಮಗೆ ಸಂಬಂಧಪಟ್ಟವ್ರು ನೀವೆಲ್ಲರೂ ಕೂಡ. ಈ ದೇವಸ್ಥಾನವೂ ಹೌದು, ಈ ಮಠವೂ ಹೌದು, ಮಠಕ್ಕೆ ಸಂಬದ್ಧ ಅದು. ಹಾಗಾಗಿ ನಾವು ಆ ಕಡೆಗೆ ಗಮನ ಕೊಡಬೇಕಾಗ್ತದೆ ಅಂತ. ಒಂದು ವೃಕ್ಷ ಅದು ತನ್ನ ಎಲ್ಲ ಶಾಖೆಗಳ ಕಡೆ ಗಮನ ಕೊಡಬೇಕಾಗ್ತದೆ. ಒಂದು ಶಾಖೆ ಕಡಿದರೆ ಬಾಡಿದರೆ ಇಡೀ ವೃಕ್ಷದ ಎಲ್ಲ ಎಲೆಗಳು ಕೂಡ ಬಾಡ್ತವೆ ನೋಡಿ ಅಂತ ಸಂಬಂಧ ಇದೆ ಪರಸ್ಪರ ಅಂತ. ಹಾಗಾಗಿ ಈಗ ನಮ್ಮ ಒಂದು ಅಂಗವೇ ಆಗಿರುವಂಥದ್ದು ಇದು, ನಮಗಿಂತ ಇದು ಬೇರೆ ಅಲ್ಲ ಇದು. ಆದರೆ ಪುರಾಣಿಕರ ಕುಟುಂಬದ ಸೇವೆ ತುಂಬ ವಿಶೇಷ. ಸೇವೆ ಅಂದ್ರೇನು, ಅವರೇ ಅನೇಕರು ಗುರುಗಳಾಗಿದ್ದ ಇದ್ದಂಥದ್ದು ಇಲ್ಲಿಂದ ಅಂಥ ದೊಡ್ಡ ಸೇವೆ ಅವರಿಂದ ನಡೆದಿರುವಂಥದ್ದು. ಹಾಗಾಗಿ ಅದಕ್ಕೆ ಮತ್ತೆ ಚೈತನ್ಯ ಬರಬೇಕು, ಅದು ಮತ್ತೆ ಚಿಗುರಬೇಕು ಕಾಲಾನುಕಾಲದಲ್ಲಿ. ಅದು ಈಗ ಕಾಲ ಬಂದಿದೆ ಈಗ ಅಂತ ಪುನರಪಿ ಅದು ಚಿಗುರಬೇಕು, ಅದು ಸಂಸ್ಥಾನದ ಅಪೇಕ್ಷೆ. ಅದಕ್ಕೆ ಈ ಒಂದು ಶ್ರೀಭಿಕ್ಷೆ ಪೀಠಿಕೆ, ಈ ಮನೆಯಲ್ಲಿ ನಡೆದಿರ್ತಕ್ಕಂಥ ಗುರು ಸೇವೆ ಇದೆಯಲ್ಲ, ಇದು ಪೀಠಿಕೆ. ಮತ್ತಿದು ತುಂಬ ಅನಿರೀಕ್ಷಿತವಾಗಿ ನಡೆದಿರುವಂಥ ಒಂದು ಕಾರ್ಯಕ್ರಮ ಇದು. ಕಳೆದ ವರ್ಷ ಆಗಬೇಕಾಗಿತ್ತು, ಆಗಲಿಲ್ಲ. ಯಾಕೆಂದರೆ ಕಾಲ ಬರಲಿಲ್ಲ. ನಾವು ಹೇಳ್ ನಾವು ಹೇಳ್ ಹೇಳ್ತಾ ಇರುವಂಥ ಕಾಲ ಆಗ ಬಂದಿಲ್ಲ ಅಂತ. ಆದರೆ ಪುರಾಣಿಕರ ಕುಟುಂಬಕ್ಕೆ ಒಂದು ಭರವಸೆ ಗುರುಪೀಠದಿಂದ ಬಂತು, ಸ್ವರ್ಣಪಾದಕ ಪೂಜೆ ಆಯಿತು. ಅಂದರೆ ನಿಮ್ಮ ಮೇಲೆ ಅನುಗ್ರಹ ಕಡಿಮೆ ಆಗಿರುವಂಥದ್ದಲ್ಲ, ಈಗ ಕಾಲ ಅಲ್ಲ ಅಂತ ಅದನ್ನು ತೋರಿಸ್ಲಿಕ್ಕೋಸ್ಕರ ಆಗಿರುವಂಥದ್ದು. ಸ್ವರ್ಣ ಪಾದಕ ಪೂಜೆ ಆ ಸಮಯದಲ್ಲಿ ನೆರವೇರಿತು. ಈಗ ಸಾಕ್ಷಾತ್ ದೇವರುಗಳೇ ಎಲ್ಲಿಗೆ ಬಂದು ಗುರುಭಿಕ್ಷೆ ತುಂಬ ವಿದ್ಯುಕ್ತವಾಗಿ ಕ್ರಮ ಪ್ರಕಾರ ಅದು ನಿರೀಕ್ಷೆಯೇ ಮಾಡದೆ, ಕಲ್ಪನೆಯೇ ಮಾಡದೆ ಇಲ್ಲಿ ಅದು ಸಂಪನ್ನಗೊಂಡಿದೆ ಅಂದರೆ ಬೇರೆ ಮಾತೇ ಇಲ್ಲ. ನಿನ್ನೆ ನಾ ಇಲ್ಲಿ ಬರುವಾಗ ಮಧು ಹೇಳ್ತಾ ಇದ್ದೆ, ಸುತ್ತಮುತ್ತ ಸುಮಾರು ಹುಡುಕಿದ್ವು, ವ್ಯವಸ್ಥೆ ಆಗಲಿಲ್ಲ ಅಲ್ಲಿ ದೇವಸ್ಥಾನದ ಸುತ್ತಮುತ್ತ ಅಲ್ಲಿ. ಅದು ಯಾಕಾಗಲಿಲ್ಲ ಅಂದ್ರೆ ಇಲ್ಲಿಯೇ ವ್ಯವಸ್ಥೆ ಆಗಬೇಕು, ಅದು ಇಲ್ಲಿಯೇ ನಾವು ಇಲ್ಲಿಗೆ ನಾವು ಬರಬೇಕಾಗಿದ್ದಿದ್ದು ಅಂತ. ಹಾಗಾಗಿ ಅದು ವ್ಯವಸ್ಥೆ ಆಗಿಲ್ಲ ಎಂಬುದಾಗಿ ನಾವು ಭಾವಿಸುವಂಥದ್ದು. ಇಂದು ಅಲ್ಲಿ ದೇವಸ್ಥಾನದಲ್ಲಿ ಏನು ಮಠದ ದೇವರುಗಳಿದ್ದಾವೆ, ಅಲ್ಲಿ ನಿಂತು ಮಠ ಮತ್ತೆ ಚಿಗುರುತ್ತದೆ ಅಂತ ಹೇಳುವಾಗ ಗಂಟೆ ಆಯಿತು ಅಲ್ಲಿ ಆ ಕ್ಷಣದಲ್ಲಿ ಅಂತ. ಹಾಗಾಗಿ ಅದೆಲ್ಲ ಒಂದು ಶುಭ ಲಕ್ಷಣ ಎಂಬುದಾಗಿ ನಾವು ಭಾವಿಸುವಂಥದ್ದು. ಈ ಕುಟುಂಬಕ್ಕೆ ತುಂಬ ಆಶೀರ್ವಾದ. ಎಷ್ಟು ಮಂದಿ ಇವತ್ತೇ ಗುರು ಸೇವೆ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ಯಾರು ಇದ್ದವರಲ್ಲಿ ಬಹುತೇಕ ಮಂದಿ ಗುರು ಸೇವೆಯಲ್ಲಿದ್ದಾರೆ, ಬಹುತೇಕ ಮಂದಿ. ಈ ಅಣ್ಣ ತಮ್ಮಂದಿರ ಪೈಕಿಯಲ್ಲಿ ಅಣ್ಣನು ಗುರು ಸೇವೆಯನ್ನು ಮತ್ತೊಂದು ರೂಪದಲ್ಲಿ ರಾಘವೇಂದ್ರ ಮಠದ ಸೇವೆ ರೂಪದಲ್ಲಿ ಮಾಡ್ತಾ ಇರುವಂಥದ್ದು. ಅಂತೂ ಗುರು ಸೇವೆ ಪ್ರತಿಯೊಬ್ಬರಿಗೂ ಇಲ್ಲಿ ಈ ಈ ಕುಟುಂಬದಲ್ಲಿ ಇದ್ದು ಬಿಟ್ಟಿದೆ ಅಂದ್ರೆ ತಪ್ಪೇನಿಲ್ಲ ಅಂತ. ನೀವು ಒಂದೇ ಗುರುಗಳಾಗಬೇಕು ನೀವೇ, ಇಲ್ಲ ಗುರು ಸೇವೆ ಮಾಡಬೇಕು. ಎರಡೇ ದಾರಿ ಇರುವಂಥದ್ದು, ಮೂರನೇ ದಾರಿ ಇಲ್ಲ. ಪುರಾಣಿಕರ ಕುಟುಂಬದಲ್ಲಿ ಹುಟ್ಟಿದರೆ ಒಂದೇ ಗುರುಗಳಾಗಬೇಕು, ಅಥವಾ ಗುರು ಸೇವೆಯಲ್ಲಿ ಗುರುಗಳಿಗೆ ಹತ್ರ ಇರಬೇಕು, ಗುರು ಸೇವೆ ಮಾಡ್ತಾ ಇರಬೇಕು. ಮೂರನೇ ಆಯ್ಕೆ ಇಲ್ಲ. ಹಾಗಾಗಿ ಎಲ್ಲ ಈ ಪುರಾಣಿಕರ ಕುಟುಂಬ ಅಯಾಚಿತವಾಗಿ ಯೋಜನೆ ಮಾಡ್ದೇನೆ ಗುರು ಸೇವೆಯಲ್ಲಿ ಇದ್ದಿದ್ದು ನೋಡಿದ್ರೆ ಇವರು ಗುರುಕಾರರು, ಅವರು ಗುರುಕಾರರು, ಅವರು ಗುರುಕಾರರು, ಇವರು ಮುಷ್ಟಿ ಭಿಕ್ಷೆ ನೋಡ್ತಾರೆ, ಇವರು ಧರ್ಮ ಭಾರತ ನೋಡ್ತಾರೆ, ಹೀಗೆ ಒಬ್ಬೊಬ್ಬರು ಗುರು ಸೇವೆ ತೊಡಗಿದ್ದು ನೋಡಿದ್ರೆ ಅಪೂರ್ವ ಪುಣ್ಯ ಗುರು ಸೇವೆ ಹಿಂದಿನದ್ದು ಅದು ಕಾಣುವಂಥದ್ದು. ಶಿವಮೊಗ್ಗದ ಪುರಾಣಿಕರನ್ನು ಬಹಳ ನೆನಪು ಮಾಡ್ತೇನೆ. ಅವರು ಸಂಸ್ಥಾನಕ್ಕೆ ಎಷ್ಟು ಹತ್ತಿರದಲ್ಲಿ ಇದ್ದು ಸೇವೆ ಮಾಡ್ತಾ ಇದ್ದು ಅಂದ್ರೆ ಅದು ಅವ್ರೇನು ಜೀವವನ್ನೇ ತೆಗೆದ್ರು ಅಂದ್ರೂ ತಪ್ಪಿಲ್ಲ ಮಠಕ್ಕೆ ಅಂತ, ಅಷ್ಟೂ ಭಾವ ಭಕ್ತಿ ಅವರಿಗೆ. ಅವರಿಗೆ ಯಾವುದೇ ರೋಗ ಬರಲಿ, ಏನ್ ಮತ್ತೊಂದು ಬರಲಿ, ಏನು ಸಂಬಂಧವೇ ಇಲ್ಲ ಅಂತ ಯಾವುದನ್ನು ಲೆಕ್ಕ ಕಟ್ಕೊಳ್ಳದೆ ಗುರು ಸೇವೆ ಮಾಡ್ತಾ ಇದ್ದಂಥ ಒಂದು ಜೀವ ಅದು. ಆ ಒಬ್ಬೊಬ್ಬರು ಪುಣ್ಯವೇ ಸಾಕು ಇಡೀ ಕುಟುಂಬವನ್ನ ಮೇಲೆತ್ತಲಿಕ್ಕೆ ಎಂಬುದಾಗಿ ನಾವು ಹೇಳುವಂಥದ್ದು. ಹಾಗಾಗಿ ಕುಟುಂಬ ಉಳಿಬೇಕು, ಬೆಳಿಬೇಕು, ಪುರಾಣಿಕರ ಕುಟುಂಬ ಉಳಿಬೇಕು, ವಿಸ್ತಾರ ಆಗ್ಬೇಕು.
ಕ್ಷೀಣ ಆಗಬಾರ್ದು, ಈ ಕುಟುಂಬ ಬೆಳಿಬೇಕು ಇದು. ಮತ್ತು ಈ ಗತವೈಭವ ಮರಳಿ ಬರಬೇಕು, ಮೊದಲಿದ್ದ ಸ್ಥಿತಿ ಮರಳಿ ಬರಬೇಕು. ಬರುವಂತೆ ಆಗುವುದಕ್ಕೆ ಸಂಸ್ಥಾನದ ಪೂರ್ಣ ಆಶೀರ್ವಾದ ಇದೆ. ಹಾಗೆ ನಿಮಗೂ ಎಲ್ಲರಿಗೂ ಕೂಡ, ನೀವೆಲ್ಲ ಪುರಾಣಿಕರ ಕುಟುಂಬದ ಹಿತೈಷಿಗಳು, ಗುರುಪೀಠದ ಶಿಷ್ಯರು, ಭಕ್ತರು, ನೀವೇ ಎಲ್ಲರೂ ಬಂದಿದ್ದೀರಿ, ನಿಮಗೂ ಎಲ್ರಿಗೂ ಆಶೀರ್ವಾದ. ನೀವೆಲ್ಲ ಒಂದು ಪುಣ್ಯ ಕ್ಷಣಕ್ಕೆ ಸಾಕ್ಷಿಯಾಗಿದ್ದೀರಿ. ಮುಂದೆ ಏನೋ ಒಂದು ಒಳ್ಳೇದಾಗ್ತದೆ, ಅದರ ಪೀಠಿಕೆಗೆ ನೀವೆಲ್ಲ ಸಾಕ್ಷಿಯಾಗಿದ್ದೀರಿ ಎಂಬುದಾಗಿ ಈ ಸಮಯದಲ್ಲಿ ನಾವು ನಿಮಗೆ ಹೇಳುವಂಥದ್ದು. ಎಲ್ಲರಿಗೂ ಒಳ್ಳೆಯದಾಗಲಿ, ಈ ಕುಟುಂಬಕ್ಕೆ ವಿಶೇಷವಾಗಿ. ಮತ್ತು ಪೂರ್ವಜರಿಗೆ ಶಾಂತಿ ನೆಮ್ಮದಿ ಸಿಗಬೇಕು, ಅವರಿಗೆ ಸಮಾಧಾನ ಆಗುವಂಥ ಬೆಳವಣಿಗೆಗಳು ಇಲ್ಲಿ ಮುಂದೆ ಬರುವ ದಿನಗಳಲ್ಲಿ ಆಗಬೇಕು. ಆ ಹಿನ್ನೆಲೆಯಲ್ಲಿ ಪೂರ್ಣ ಆಶೀರ್ವಾದಗಳು. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.